Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಜಸ್ಟ್ ಈಗ ತಾನೇ ಪೂಜೆ ಆಯಿತು. ಪೂಜೆ ಮುಗಿದ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವತ್ತು ಕಾಯಿ ಎಲ್ಲ ಒಡೆದ್ಬಿಟ್ಟು ಬಾಳೆಹಣ್ಣನ್ನೆಲ್ಲ ನೈವೇದ್ಯ ಮಾಡಿ ಇವತ್ತು ಈ ಥರ ಪೂಜೆ ಮಾಡಿದ್ದೀನಿ. ಹಾಗೆ ಅಮ್ಮನ ಒಂದು ಮುಖವಾಡ ಮುಖ ಇತ್ತಲ್ವ, ಅದನ್ನ ಹಾಗೆ ತೆಗ್ದಿಟ್ಟಿದ್ದೆ. ಯಾಕೋ ನನಗೆ ಏನೋ ಒಂಥರ ಅಂತ ಅನ್ನಿಸ್ತು, ಇಲ್ಲ ಇಡೋಣ ಕಳಸಕ್ಕೆ, ಅದನ್ನ ತೆಗ್ದಿಡೋದು ಬೇಡ ಅಂತ ಅನ್ನಿಸ್ತು. ಹಾಗಾಗಿ ಮತ್ತೆ ಕಳಸಕ್ಕೆ ಮುಖನ ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಎಷ್ಟು ಲಕ್ಷಣವಾಗಿ ಕಾಣ್ತಾ ಇದೆ ಅಂದರೆ ನಂಗೆ ತುಂಬಾ ಖುಷಿ ಆಯಿತು. ನೋಡ್ದಂಗೆಲ್ಲ ನೋಡ್ತಾನೇ ನಿಂತ್ಕೋಬೇಕು ಅನ್ನೋ ಥರ ಆಯಿತು. ಅಷ್ಟು ಒಂದು ಹ್ಯಾಪಿನೆಸ್ ಅನ್ನೋ ಥರ ಆಯಿತು. ಯಾವಾಗಲೂ ಅಷ್ಟೇ ನನಗೆ ಕಳಸಕ್ಕೆ ಮುಖ ಇಟ್ಟಾಗ ಅದನ್ನು ನೋಡ್ತಾ ಇದ್ರೇ ನೋಡ್ತಾನೆ ಇದ್ಕೊಂಡ್ಬಿಡ್ತೀನಿ. ಸೊ ಏನೋ ಗೊತ್ತಿಲ್ಲ, ಅಷ್ಟೊಂದು ಇಷ್ಟ ಆಗುತ್ತೆ ನನಗೆ. ಇವತ್ತು ಸೋಮವಾರ ಸೋಮವಾರ ಈ ರೀತಿ ಪೂಜೆನ ಮಾಡಿದ್ದೀನಿ. ಇದೆಲ್ಲ ಮಾಡಿ ಮತ್ತೆ ಮನೇಲಿ ಸ್ವಲ್ಪ ಟಿಫನಿಗೆಲ್ಲ ಜೋಡಿಸ್ಕೊಳ್ಳೋಣ ಫಸ್ಟ್ ಅಂದ್ಬಿಟ್ಟು ಸಾಂಬಾರು ಮಾಡೋದಕ್ಕೆ ಇಟ್ಟಿದ್ದೀನಿ. ಇವತ್ತು ಇಡ್ಲಿ ಮಾಡ್ತಾಯಿದ್ದೀನಿ. ಮಕ್ಕಳು ಇನ್ನೂ ಸ್ನಾನ ಮಾಡ್ಕೊಂಡಿಲ್ಲ, ಅವ್ರಿಗೆ ಸ್ನಾನ ಮುಗಿಸ್ಬಿಟ್ಟು ಅವ್ರನ್ನೆಲ್ಲ ರೆಡಿ ಮಾಡಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಬರಬೇಕು. ಅವ್ರನ್ನೆಲ್ಲ ಸ್ನಾನ ಮಾಡಿಸಿ ಅವ್ರನ್ನೆಲ್ಲ ರೆಡಿ ಮಾಡಿ ಮಾಡಿಕೊಂಡು ಅವ್ರನ್ನ ಕರ್ಕೊಂಡು ಹೋಗ್ತಾಯಿದ್ದೀನಿ. ಆಲ್ರೆಡಿ ದಸರಾ ಹಬ್ಬಕ್ಕೆ ಎಲ್ಲ ಸೆಲೆಬ್ರೇಷನ್ಗೆ ರೆಡಿ ಆಗ್ತಾ ಇದೆ. ಇಲ್ಲಿಂದನೇ ನಮ್ಮ ಏರಿಯಾದಿಂದನೇ ಮೆರವಣಿಗೆ ಅನ್ನೋದು ಸ್ಟಾರ್ಟ್ ಆಗುತ್ತೆ ದಾವಣಗೆರೆಯಲ್ಲಿ ದಸರಾ ಹಬ್ಬಕ್ಕೆ. ಹೋದ ಸಲ ಬಂದುಬಿಟ್ಟು ಇಲ್ಲಿ ಏನು ಇವಾಗ ನೋಡ್ತಾ ಇದ್ದೀರೋ ಈ ಈ ಸ್ಟ್ಯಾಚು ಬದಲು ಹೋದ ಸಲ ಆಂಜನೇಯನ ದಿಕ್ಕಿದ್ರು, ಈ ಸಲ ಈ ಥರದ್ದು ಇಕ್ಕಿದ್ದಾರೆ. ಪ್ರತಿ ವರ್ಷವೂ ಕೂಡ ಒಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಇಡ್ತಾರೆ. ಏರಿಯಾನ ನೋಡೋದೇ ಒಂದು ರೀತಿ ಚೆಂದ ಅನಿಸುತ್ತೆ. ಇನ್ನೂ ಕೂಡ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಇದೆಲ್ಲ ಕಟ್ಟೋದಕ್ಕೆ. ನೀವು ದಸರಾದಲ್ಲಿ ನೋಡಿದರೆ ಎರಡು ಕಣ್ಣು ಸಾಲದು, ಆ ರೇಂಜಿಗಿರುತ್ತೆ ಜನ. ಅದೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ದಸರಾ ಹಬ್ಬಕ್ಕೋಸ್ಕರ ತುಂಬ ಜನ ವೆಯ್ಟ್ ಮಾಡ್ತಾ ಇರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಹೋದ ವರ್ಷವೂ ಕೂಡ ನಾನು ಆ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ, ಈ ವರ್ಷವೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡ್ತಾ ಇದ್ದೀರಲ್ವ, ಎಲ್ಲಿ ನೋಡಿದರೂ ಕೂಡ ಕೇಸರಿ ಮಯ ಅಂತ ಹೇಳ್ಬೋದು. ಪ್ರತಿಯೊಂದು ದೇವಸ್ಥಾನದ ಹತ್ರನೂ ಅಷ್ಟೇ ಈ ಥರ ನಮ್ಮ ಹಿಂದೂ ದೇವ್ರುಗಳ್ನ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಎಲ್ಲ ಬರೆದಿದ್ದಾರೆ. ಸೊ ಅದನ್ನೆಲ್ಲ ಇಟ್ಟಿದ್ದಾರೆ. ಅದನ್ನೆಲ್ಲ ನೋಡಿಕೊಂಡು ಹೋಗ್ತಾ ಇದ್ರೇ ಎಷ್ಟೊಂದು ಖುಷಿ ಅನಿಸುತ್ತೆ. ಇನ್ನು ದಸರಾ ಟೈಮಲ್ಲಿ ಹೇಗಿರಬೇಡ ಅಲ್ವಾ. ಸೊ ದಸರಾ ಅಂದ್ರೇ ಮೈಸೂರಲ್ಲಿ ತುಂಬ ಫೇಮಸ್ಸು. ಅದರಲ್ಲಿ ದಾವಣಗೆರೆಯಲ್ಲೂ ಅಷ್ಟೇ ಅಷ್ಟೇ ಚೆನ್ನಾಗಿ ಮಾಡ್ತಾರೆ. ವೇಟಿಂಗ್ ಫಾರ್ ದಸರಾ ಅನ್ನೋ ಥರ ವೇಟ್ ಮಾಡ್ತಾಯಿದ್ವಿ. Finally ದಸರಾ ಕೂಡ ಬಂದಿದೆ. ಅದಾದಮೇಲೆ ಬಂದಮೇಲೆ ಆ ವೀಡಿಯೋನು ಕೂಡ ನಿಮ್ಗೆ ತೋರಿಸ್ತೀನಿ. ಇವಾಗ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ಬಂದಮೇಲೆ ಇಲ್ಲಿ ನಮಸ್ಕಾರ ಮಾಡಿಕೊಂಡು, ಇದು ನಮ್ಮ ಮನೆ ದೇವರು ಶ್ರೀಶೈಲ ಮಲ್ಲಿಕಾರ್ಜುನ.
ಹಾಗಾಗಿ ತುಂಬ ದಿನ ಆಗಿತ್ತು ಬಂದಿರಲಿಲ್ಲ. ಅದಕ್ಕೋಸ್ಕರ ಮಕ್ಕಳನ್ನೆಲ್ಲ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ದೇವ್ರ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಅದಾದಮೇಲೆ ನಮ್ಮ ಅತ್ತೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಮಕ್ಕಳು ಹಸ್ಕೊಂಡಿದ್ರು ಆಗಲೇ, ಯಾಕಂದರೆ ಟೈಮ್ ಕೂಡ ಆಗಿಬಿಟ್ಟಿತ್ತು ಇವತ್ತು. ಹಾಗಾಗಿ ಮತ್ತೆ ಬೇಗನೆ ಇವಾಗ ತಿಂಡಿಗೆ ಇಟ್ಬೇಡ ಅಂದ್ಬಿಟ್ಟು ಚಟ್ನಿ ಎಲ್ಲ ಮಾಡಿಟ್ಟಿದ್ದೀನಿ. ಮತ್ತು ಸಾಂಬಾರು ಕೂಡ ರೆಡಿ ಇದೆ. ಆಮೇಲೆ ವಡ ಮಾಡೋದಕ್ಕೂ ಕೂಡ ಇವತ್ತು ರೆಡಿ ಮಾಡಿಟ್ಕೊಂಡಿದ್ದೀನಿ. ಹಾಗಾಗಿ ಫಸ್ಟು ಇವಾಗ ಇಡ್ಲಿ ಮಾಡೋದಕ್ಕೆ ಇಟ್ಬೇಡ ಒಂದು ಕಡೆ, ಇನ್ನೊಂದು ಕಡೆ ವಡ ಮಾಡ್ಬೋದು ಬಿಸಿ ಬಿಸಿಯಾಗಿ ಅಂದ್ಬಿಟ್ಟು ಫಸ್ಟು ಇಡ್ಲಿ ಪ್ಲೇಟ್ನ ಒರೆಸ್ಕೊತಾ ಇದ್ದೀನಿ. ಫಸ್ಟಿಗೆಲ್ಲ ನಾನು ಕವರ್ ಯೂಸ್ ಮಾಡ್ತಾಯಿದ್ದೆ. ಕವರು ಹಾಕ್ಬಾರ್ದು ಅಂತ ಎಲ್ಲ ಹೇಳಿದ್ರಲ್ವ, ಹಾಗಾಗಿ ಅದು ಕವರ್ ಹಾಕ್ತಾಯಿಲ್ಲ. ಇಡ್ಲಿ ಪ್ಲೇಟ್ನ ಕ್ಲೀನಾಗಿ ತೊಳೆದು ಅದೆಲ್ಲ ಒರೆಸ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ, ಅಂದರೆ ಪ್ಲೇಟಿಗೆ ಎಣ್ಣೆ ಸವರ್ಬಿಟ್ಟು ಇಡ್ಲಿನ ಹಾಕ್ತೀನಿ. ಚೆನ್ನಾಗಿ ಬರುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಹಾಗಾಗಿ ಆವಾಗಿನಿಂದನೂ ಕೂಡ ನಾನು ಏನು ಕೂಡ ಉಪಯೋಗಿಸ್ತಾ ಇಲ್ಲ ಇದಕ್ಕೆ. ಕವರ್ ಆಗಲಿ, ಏನೋ ಬೇರೆ ಥರ ಶೀಟ್ಸ್ ಆಗಲಿ ಏನು ಯೂಸ್ ಮಾಡ್ತಾಯಿಲ್ಲ, ಬಟ್ಟೆ ಆಗಲಿ. ಇದನ್ನು ಹಾಗೇ ಡೈರೆಕ್ಟಾಗಿ ಹಾಕ್ಬಿಟ್ಟು ಮಾಡ್ತೀನಿ, ಚೆನ್ನಾಗಿರುತ್ತೆ, ಏನು ಪ್ರಾಬ್ಲಮ್ ಅಂತೂ ಇರಲ್ಲ. ಅದಕ್ಕೋಸ್ಕರ ಅಂದರೆ ಸ್ಟಾರ್ಟಿಂಗಲ್ಲಿ ಅದು ಅಂಟ್ಕೊಳುತ್ತಲ್ಲ, ಆವಾಗ ಅಯ್ಯೋ ಇದೇನಪ್ಪ ಹಿಂಗೆ ಅಂಟ್ಕೊಳುತ್ತೆ ಅಂತ ಅನಿಸುತ್ತೆ. ಆದರೆ ನಾವು ಇಡ್ಲಿನ ಪಾತ್ರೆಯಿಂದ ತೆಗೆದ ತಕ್ಷಣವೇ ಹಾಗೆ ತೆಗಿಬಾರ್ದು. ಆವಾಗ ಏನಾಗುತ್ತೆ ಅಂದರೆ ಅಂಟ್ಕೊಳುತ್ತೆ. ಒಂದು ನಿಮಿಷ ಇಲ್ಲ ಒಂದೆರಡು ನಿಮಿಷ ಅದನ್ನು ಹಾಗೆ ಬಿಟ್ಬಿಟ್ಟು ಆಮೇಲೆ ತೆಗೆದ್ರೆ ಅದು ನೀಟಾಗಿ ಬರುತ್ತೆ. ಇಲ್ಲ ಅಂತ ಹೇಳಿದರೆ ಸುಮ್ಮನೆ ಅಂಟ್ಕೊಂಡ್ಬಿಡುತ್ತೆ. ಇವಾಗ ನೋಡ್ತಾ ಇದ್ರಲ್ಲ, ಎಣ್ಣೆ ಸವರ್ತಾ ಇದ್ದೀನಿ. ನೀಟಾಗಿ ಎಣ್ಣೆ ಸವರ್ಬಿಟ್ರೆ ಅದೆಲ್ಲೂ ಕೂಡ ಅಂಟ್ಕೊಳಲ್ಲ, ಚೆನ್ನಾಗಿ ಬರುತ್ತೆ. ಮತ್ತು ಹೇಳಿದ್ನಲ್ಲ, ತೆಗಿಬೇಕಾದ್ರೆ ಒಂದು ನಿಮಿಷ ಬಿಟ್ಬಿಟ್ಟು ನಾವು ತೆಗಿಬೇಕು, ಆವಾಗಲೇ ಅದು ಅಂಟ್ಕೊಂಡಂಗೆ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಅಂಟ್ಕೊಂಡ್ಬಿಡುತ್ತೆ. ಆಮೇಲೆ ಇದೇನಪ್ಪ ಹಿಂಗಾಗಿದೆ ಇಡ್ಲಿ ಅಂತ ಅನ್ಕೋತೀವಿ. ಆದರೆ ಕವರೆಲ್ಲ ಯೂಸ್ ಮಾಡೋದು ಒಳ್ಳೇದಲ್ಲ ಅಂತಲೂ ಕೂಡ ಗೊತ್ತಾದ ಮೇಲೆ ಮತ್ತೆ ಯೂಸ್ ಮಾಡಿದರೆ ಹೆಂಗಲ್ಲ, ಅದಕ್ಕೋಸ್ಕರ ಬೇಡ ಅಂದ್ಬಿಟ್ಟು ಅದನ್ನು ಬಿಟ್ಟಿದ್ದೀನಿ. ಹಾಗೆ ಹೊಸ್ದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಗೆ ಏನು ಅನ್ಸ್ತಂತ ಹೇಳಿಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಮತ್ತು ಹೇಗೆಲ್ಲ ನವರಾತ್ರಿನ ಸೆಲೆಬ್ರೇಷನ್ ಮಾಡ್ತಾಯಿದ್ರಿ ಅಂತಲೂ ಕೂಡ ಹೇಳಿ. ಯಾಕಂದರೆ ನಾನು ಈ ಸಲ ನವರಾತ್ರಿ ಹಬ್ಬ ಅಂದರೆ ಪೂಜೆ ಎಲ್ಲ ಹಿಡ್ದಿಲ್ಲ, ಹಿಡಿಬೇಕಿತ್ತು. ಬಟ್ ಏನು ಮಾಡೋದು, ಕೆಲವೊಂದು ಕಾರಣಗಳಿರುತ್ತಲ್ಲ, ಹಾಗಾಗಿ ನಾನು ಈ ವರ್ಷ ನಾನು ಮಾಡಿಲ್ಲ. ಮುಂದಿನ ವರ್ಷ ಪೂಜೆ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ, ತಾಯಿ ನನ್ನ ಕೈಯಲ್ಲಿ ಆ ಪೂಜೆ ಮಾಡಿಸ್ಕೋತಾರೇನೋ ಅಂತ. ಆಮೇಲೆ ಇವಾಗ ಇಡ್ಲಿ ಮಾಡ್ತಾಯಿದ್ದೀನಿ. ಏನು ಗೊತ್ತಾ, ನವರಾತ್ರಿ ಟೈಮಲ್ಲಿ ಬೆಳಗ್ಗೆ ಎದ್ದು ತ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಬನ್ನಿ ಕಟ್ಟೆಗೆ ಹೋಗ್ಬಿಟ್ಟು ಬನ್ನಿ ಮರದ ಹತ್ರ ಪೂಜೆ ಎಲ್ಲ ಮಾಡ್ಕೊಂಡು ಬಂದಮೇಲೆ ಎಷ್ಟು ಖುಷಿ ಅಂತ ಅನ್ಸುತ್ತಂದರೆ, ಡೈಲಿ ಆ ಟೈಮ್ಗೆ ಎದ್ದೇಳೋದು ತುಂಬ ಫ್ರೆಶ್ ಗಾಳಿ ಇರುತ್ತೆ, ನೋಡೋದಕ್ಕೆ ಒಂಥರ ಚೆಂದ ಅಂತ ಅನಿಸುತ್ತೆ. ಬೇರೆ ಟೈಮಲ್ಲೆಲ್ಲ ಒಂಥರ ಬಿಕೋ ಅಂತ ಇರುತ್ತೆ ಏರಿಯಾ. ಆದರೆ ನವರಾತ್ರಿ ಟೈಮ್ ಬಂತ ಅಂದರೆ ಎಲ್ಲರ ಮನೆ ಮುಂದೆ ಕೂಡ ರಂಗೋಲಿ, ದೀಪ ಎಲ್ಲ ಕೂಡ ಇಟ್ಟು ಎಷ್ಟು ಚೆನ್ನಾಗಿ ಪೂಜೆನ ಮಾಡಿರ್ತಾರೆ.
ಆ ಥರ ಏನೋ ಈ ವರ್ಷ ಮಿಸ್ ಮಾಡಿಕೊಂಡೆ. ನೋಡೋಣ, ನೆಕ್ಸ್ಟ್ ಇಯರ್ ಮಾಡೋಣ ಅಲ್ವಾ. ಇವಾಗ ಇಡ್ಲಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಟೀ ಮಾಡೋದಕ್ಕೂ ಕೂಡ ಇಟ್ಟಿದ್ದೆ. ನಮ್ಮ ಮನೆಯವ್ರಿಗೆ ಟೀ ಬೇಕು, ಏಕೆಂದರೆ ಅವರು ಬೆಳಗ್ಗೆ ಎದ್ದ ತಕ್ಷಣವೇ ಮುಖ ತೊಳ್ಕೊಂಡು ಫಸ್ಟು ಟೀ ಕುಡಿತಾಯಿದ್ರು. ಇವತ್ತಿಲ್ಲ, ದೇವಸ್ಥಾನಕ್ಕೆ ಹೋಗಿ ಬಂದು ಟೀ ಮಾಡ್ತೀನಿ ಬನ್ನಿ ಅಂತಂದು ಹೇಳಿ ಕರ್ಕೊಂಡು ಹೋದೆ. ಅದಕ್ಕೋಸ್ಕರ ಮತ್ತು ಇವಾಗ ಇನ್ನೊಂದು ಕಡೆ ಟೀ ಮಾಡೋದಕ್ಕೆ ಇಟ್ಟಿದ್ನಲ್ಲ, ಟೀ ಕೂಡ ಆಯಿತು. ಅದನ್ನು ಅವರಿಗೆ ಸೋಸ್ ಕೊಟ್ಬಿಟ್ರೆ ಅವರು ಟೀ ಕುಡಿತಾರೆ. ಇಲ್ಲಿ ನನ್ನ ಮಗನೂ ಕೂಡ ಕುತ್ಕೊಂಡು ಕಾಯ್ತಾ ಇದ್ದಾನೆ, ಅಮ್ಮ ಆಯಿತಾ ಟಿಫನ್ ಆಯಿತಾ ಅಂತಂದೇಳಿ. ಇಲ್ಲಿ ನನ್ನ ಮಗಳು ಆಟಾಡ್ಕೊಂಡು ಕೂತಿದ್ದಾಳೆ. ಒಂದು ಕಡೆ ಇಡ್ಲಿನೂ ಕೂಡ ಆಗೋಯಿತು. ಅವನಿಗೋಸ್ಕರನೇ ಫಸ್ಟು ಇಡ್ಲಿ ಹಾಕ್ಬೇ ಕೊಟ್ಬೇಡ, ಆಮೇಲೆ ಉದ್ದಿನ ವಡ ಬೇಗ ಆಗುತ್ತೆ ಹಾಕಿ ಕೊಟ್ರಾಯ್ತು ಅಂದ್ಬಿಟ್ಟು ಇನ್ನೊಂದು ಕಡೆ ಬಾಣಲಿ ಒಳಗಡೆ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಇವಾಗ ಇಡ್ಲಿನ ತೆಗೆದು ಕೊಡ್ಬೇಕು ಅವನಿಗೆ. ಹೇಳಿದ್ನಲ್ಲ, ನಾವು ಸಡನ್ನಾಗಿ ತೆಗೆದ್ರೆ ಇಡ್ಲಿ ಅಂಟ್ಕೊಂಡ್ಬಿಡುತ್ತೆ. ಒಂದು ನಿಮಿಷ ಬಿಟ್ಟು ಇಲ್ಲ ಒಂದೆರಡು ನಿಮಿಷ ಅದಕ್ಕೆ ರೆಸ್ಟ್ ಕೊಟ್ಟು ತೆಗೆದ್ರೆ ಅದೇನು ಅಂಟ್ಕೊಳಲ್ಲ, ಚೆನ್ನಾಗಿ ಬರ್ತಾವೆ. ಅಷ್ಟೊಂದು ಅಂಟೋ ಇದು ಇಲ್ಲ, ಸ್ವಲ್ಪನಾದ್ರೂ ಅಂಟೆ ಅಂಟುತ್ತೆ. ಯಾಕಂದರೆ ಅದು ಸಿಲ್ವರ್ ಪಾತ್ರೆ ಬೇರೆ ಅಲ್ಲ, ಒಂಚೂರಾದರೂ ಅಂಟೆ ಅಂಟುತ್ತೆ. ಅದನ್ನೆಲ್ಲ ತಲೆ ಕೆಡ್ಸ್ಕೊಳಕ್ಕಾಗಲ್ಲಲ್ಲ, ಹಾಗಾಗಿ. ಮತ್ತು ಇವಾಗ ನೋಡಿ ಇಡ್ಲಿ ತೆಗಿತಾ ಇದ್ದೀನಿ. ನಿಮ್ಗೆ ಕಾಣ್ತಾ ಇರ್ಬೋದು, ಒಂದು ಕಡೆ ಅಂಟ್ಕೊಳುತ್ತೆ, ಒಂದು ಕಡೆ ಅಂಟ್ಕೊಳಲ್ಲ, ನೀಟಾಗಿ ಬರುತ್ತೆ. ಅದೇ ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ನಿಧಾನಕ್ಕೆ ತೆಗಿಬೇಕು. ಇಲ್ಲಿ ಮಕ್ಕಳು ಸ್ವಲ್ಪ ಅರ್ಜೆಂಟ್ ಮಾಡ್ತಾ ಇರೋದ್ರಿಂದ ನಾನು ಸ್ವಲ್ಪ ಫಾಸ್ಟಾಗಿ ತೆಗಿತಾ ಇದ್ದೀನಿ ಅಷ್ಟೇ. ನಾವು ನಿಧಾನಕ್ಕೆ ತೆಗೆದ್ರೆ ಅದು ನೀಟಾಗೇ ಬರುತ್ತೆ. ನಾವು ಫಾಸ್ಟಾಗಿ ತೆಗಿಯೋದಕ್ಕೆ ಹೋದರೆ ಅದು ಅಂಟ್ಕೊಳುತ್ತೆ. ಮತ್ತು ಇನ್ನೊಂದು ಏನಂದರೆ ಸ್ವಲ್ಪ ಸ್ಪೂನ್ನ ಆವಾಗವಾಗ ನೀರಲ್ಲಿ ಎತ್ಕೊಂಡು ಹಿಂಗೆ ತೆಗೆದ್ರೆ ನೀಟಾಗಿ ಬರುತ್ತೆ. ಇಲ್ಲಾಂದರೆ ಅದು ಅಂಟ್ಕೊಂಡ್ಬಿಟ್ಟಿರುತ್ತಲ್ಲ ಚಮಚಕ್ಕೆ, ಸರಿಯಾಗಿ ಬರಲ್ಲ. ಅದಕ್ಕೋಸ್ಕರನೇ ಕೆಲವೊಬ್ರಿಗೆ ಇದು ಗೊತ್ತು, ಕೆಲವ್ರಿಗೆ ಗೊತ್ತಿಲ್ಲದೆ ಇರೋರ್ಗೆ ಹೇಳ್ತಾ ಇದ್ದೀನಿ. ಹೇಳ್ಬೇಕಂದ್ರೆ ನಿಜವಾಗ್ಲೂ ನನಗೆ ಮದುವೆಗಿಂತ ಮುಂಚೆ ಇಡ್ಲಿ ಮಾಡೋದೇ ಗೊತ್ತಿಲ್ಲ. ಮದುವೆ ಆದಮೇಲೆ ನಾನು ಕಲ್ತ್ಕೊಂಡಿದ್ದು, ಅದು ಕೂಡ ಗೊತ್ತಿರಲಿಲ್ಲ. ಫಸ್ಟ್ ಟೈಮ್ ನಾನು ಹೆಂಗೆ ಮಾಡಿದ್ದೆ ಅಂದರೆ ಇಡ್ಲಿ ಫುಲ್ ಅಂಟ್ಕೊಂಡ್ಬಿಟ್ಟಿತ್ತು, ಕಲ್ಲಾದಂಗೆ ಆಗಿಬಿಟ್ಟಿದ್ವು ಇಡ್ಲಿ ಸ್ಟಾರ್ಟಿಂಗಲ್ಲಿ ನಾನು ಮಾಡಿದಾಗ. ಫಸ್ಟ್ ಟೈಮ್ ಹೆಂಗೋ ಮಾಡಿದೆ ಬಿಡು ಅಂತ ಹೇಳ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ತಿಂದರು. ಹಾಗೇನೆ ಯಾರಿಗೂ ಕೂಡ ಬೇಗ ಏನೂ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಅದರಲ್ಲಿ ಇವಾಗ ಏನಂದರೆ ಮಕ್ಕಳು ಬರೀ ಇವಾಗ ಜಾಸ್ತಿ ಅಡುಗೆನೂ ಕೂಡ ಕಲಿಯಲ್ಲ, ಏನೋ ಬಲವಂತಕ್ಕೆ ಒಂದೊಂದು ಕಲಿತಾರೆ, ಇಲ್ಲಾಂದರೆ ಇಲ್ಲ, ಅದೂ ಕೂಡ ಇಲ್ಲ. ನಾನು ಸೇಮ್ ಹಾಗೇ ಮಾಡಿದ್ದು, ನನಗೇನು ಬರ್ತಾನೂ ಇರಲಿಲ್ಲ ಮದುವೆಗಿಂತ ಮುಂಚೆ. ಮದುವೆ ಆದಮೇಲೆ ನಾನು ಕಲ್ತಿದ್ದು. ನಿಜವಾಗ್ಲೂ ಹೇಳಬೇಕಂದ್ರೆ ಒಂದು ಅನ್ನ ಸಹ ಮಾಡೋಕ್ಕೆ ಬರ್ತಾ ಇರಲಿಲ್ಲ ನನಗೆ. ಮದುವೆ ಆದಮೇಲೆ ಅನ್ನ ಮಾಡೋದು, ರ ಸಾಂಬಾರು ಮಾಡೋದು, ಪ್ರತಿಯೊಂದು ಅಡುಗೆ ಮಾಡೋದು ಎಲ್ಲ ಕಲ್ತಿದ್ದು. ಇದೆಲ್ಲ ಕೂಡ ಮಾಡ್ತಾಯಿದ್ದೀನಂದರೆ ನಮ್ಮ ಮನೇಲಿರೋರೇ ಆಶ್ಚರ್ಯ ಪಡ್ತಾರೆ. ಯಾಕಂದರೆ ಮದುವೆಗಿಂತ ಮುಂಚೆ ಅಡುಗೆ ಮನೇಲಿ ಹೋದೋಳಲ್ಲ, ಒಂದೇನು ಮಾಡ್ದೋಳಲ್ಲ, ಮದುವೆ ಆದಮೇಲೆ ಇದಿಷ್ಟು ಕಲ್ತಿರೋದು. ಹಾಗಾಗಿ ಹೊಸದಾಗಿ ಕಲಿಯೋರಿಗೆ ಒಂದು ಸ್ವಲ್ಪ ಯೂಸ್ ಆಗಲಿ ಅಂತ ಹೇಳಿ ಹೇಳ್ತಾ ಇದ್ದೀನಿ ಅಷ್ಟೇ.
ಇವಾಗ ಉದ್ದಿನ ವಡ ಮಾಡ್ತಾಯಿದ್ದೀನಿ. ಇದು ಕೂಡ ಒಂದು ಇನ್ಸಿಡೆಂಟ್ ಆಗಿತ್ತು. ಒಂದು ಸಲ ಹಿಂಗೆ ಉದ್ದಿನ ವಡ ಮಾಡ್ತಾಯಿದ್ದೆ. ಮಾಡೋ ಟೈಮಲ್ಲಿ ಒಂದೇ ಸಲ ಪಟ್ ಅಂತ ಸಿಡ್ದೋಗ್ಬಿಡ್ತು. ಅದೇನಾಯಿತೋ ಏನೋ, ನೀರು ಬಿತ್ತೋ ಏನೋ ಗೊತ್ತಿಲ್ಲ, ಫುಲ್ಲು ನನ್ನ ಕುತ್ತಿಗೆ ಹತ್ರ ಮತ್ತು ನನ್ನ ಕೈ ಮೇಲೆಲ್ಲ ಫುಲ್ ಮುಖದ ಹತ್ರ ಎಲ್ಲ ಸಿಡಿದ್ಬಿಟ್ಟಿತ್ತು. ಆವಾಗಿಂದ ಇದನ್ನು ಉದ್ದಿನ ವಡ ಮಾಡ್ಕೊ ಮಾಡಬೇಕಂದ್ರೆ ಸ್ವಲ್ಪ ಹೆದ್ರುತೀನಿ ನಾನು. ಮತ್ತು ಶೆಲ್ಪ್ ಹತ್ರ ಏನಾದರೂ ನೀರಿತ್ತಂದರೆ ಸ್ವಲ್ಪ ನೋಡಿಕೊಂಡೇ ಇರ್ತೀನಿ. ಯಾರಾದರೂ ಗ್ಲಾಸ್ ತೊಗೊಂಡೋಗಿ ಬಂದ್ರೂ ಬೇಗ ನಾನು ಸೈಡಿಂದ ಕೊಡ್ತೀನಿ, ನೀವು ತೊಗೋಬೇಡಿ ಅಂತ ಹೇಳ್ತೀನಿ. ಯಾಕಂದರೆ ಒಂದು ಸಲ ಅದು ಪೆಟ್ಟು ತಿಂದಮೇಲಲ್ವ ಬುದ್ಧಿ ಬರೋದು, ಅದಕ್ಕೆ ಸ್ವಲ್ಪ ಭಯ ಅನ್ನೋದು ಬರೋದು. ಸೊ ಹಾಗೇನೆ ನನಗೂ ಕೂಡ ಆ ಇನ್ಸಿಡೆಂಟ್ ಆದಾಗಿಂದನೂ ಕೂಡ ಸ್ವಲ್ಪ ಭಯ ಉದ್ದಿನ ವಡ ಮಾಡೋದಕ್ಕೆ. ಮನೇಲಿ ಎಲ್ರಿಗೂ ಇಷ್ಟ ಇದನ್ನ ತಿನ್ನೋದಕ್ಕೆ, ಚೆನ್ನಾಗೂ ಮಾಡ್ತೀನಿ. ಆದರೆ ಹೇಳಿದ್ನಲ್ಲ, ಒಂದು ಸ್ವಲ್ಪ ಭಯ ಅನ್ನೋದು ಇರುತ್ತೆ ಅಂತ. ಒಂದು ಸಲ ಸಿಡಿಸ್ಕೊಂಡಿದ್ದು, ಒಂದು ವಾರಗಟ್ಟಲೆ ಅದರ ನೋವು ಅನುಭವಿಸಿದ್ದು, ಯಪ್ಪ ಬೇಡವೇ ಬೇಡ ಅಂತ ಅನಿಸುತ್ತೆ. ಆದರೂ ಕೂಡ ಮನೇಲಿ ಮಾಡಿದರೆ ಮಕ್ಕಳೆಲ್ಲ ತಿಂತಾರಲ್ಲ ಅನ್ನೋದೊಂದು, ಮನೇಲಿ ಎಲ್ಲರೂ ತಿಂತಾರಲ್ಲ ಅನ್ನೋದೊಂದು, ಹಾಗಾಗಿ ಮತ್ತೆ ಸರಿ ಆಯಿತು ಬಿಡಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಂದವು, ಕ್ರಿಸ್ಪಿಯಾಗಿ, ಒಳಗಡೆ ಸಾಫ್ಟಾಗಿ ಚೆನ್ನಾಗಿತ್ತು. ಹೋಟೆಲ್ ಸ್ಟೈಲಲ್ಲೇ ಚೆನ್ನಾಗಿತ್ತು. ನಾನು ಕೂಡ ಏನು ಫುಲ್ ಅಡುಗೆ ಮಾಡೋ ಅಂಥವಳೇನಲ್ಲ, ನಾನು ಕೂಡ ಯೂಟ್ಯೂಬ್ ನೋಡಿಕೊಂಡೆ ಅಡುಗೆ ಸ್ಟಾರ್ಟ್ ಮಾಡಿದ್ದು. ಆದರೆ ಈ ಥರದ್ದೆಲ್ಲ ಮಾಡಬೇಕಂದ್ರೆ ನಮ್ಮ ಮನೇಲಿ ಅಮ್ಮಂಗೇನು ಬರಲ್ಲ ಈ ಥರದ್ದು. ಈ ಮತ್ತು ಇನ್ಯಾರಿದ್ದಾರೆ ಹೇಳೋದಕ್ಕೆ, ಮೊಬೈಲ್. ಸೊ ಮೊಬೈಲಲ್ಲಿ ಯೂಟ್ಯೂಬ್ ನೋಡಿಕೊಂಡು ಉದ್ದಿನ ವಡ ಹೆಂಗೆ ಮಾಡೋದು ಅದನ್ನು ನೋಡಿಕೊಂಡು ಕಲ್ತಿದ್ದು ಅಷ್ಟೇ. ಯೂಟ್ಯೂಬಲ್ಲಿ ನಿಮ್ಗೆ ಏನು ಸಿಗಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದು ವಿಷಯನೂ ಕೂಡ ಸಿಗುತ್ತೆ ಅಲ್ವಾ. ಸೊ ಒಳ್ಳೆಯದನ್ನು ತಿಳ್ಕೊಬೇಕು, ಕೆಟ್ಟದ್ದನ್ನು ಬಿಡಬೇಕು ಅಷ್ಟೇ. ಯೂಟ್ಯೂಬಿಂದ ಯೂಸ್ ಆಗುವಂಥದ್ದು ಅಷ್ಟೇ ಇದೆ, ಯೂಸ್ ಆಗದಿರೋಂಥದ್ದು ಅಷ್ಟೇ ಇದೆ. ಸೊ ಎಚ್ಚರಿಕೆಯಿಂದ ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಆಗಲಿ ಎಚ್ಚರಿಕೆಯಿಂದ ಅದನ್ನು ಉಪಯೋಗಿಸಿದ್ರೆ ಮಾತ್ರ ನಮಗೆ ಯೂಸ್ ಅನ್ನೋದಿರುತ್ತೆ, ಇಲ್ಲಾಂದರೆ ಅದು ತುಂಬಾ ಪ್ರಾಬ್ಲಮ್ ಅನ್ನೋದು ಕ್ರಿಯೇಟ್ ಮಾಡ್ಕೊಳುತ್ತೆ. ಹಾಗಾಗಿ ಯಾವುದೇ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ತಾಯಿದ್ದೀರಂದರೆ ಸ್ವಲ್ಪ ಹುಷಾರಾಗಿ ಯೂಸ್ ಮಾಡಿ. ಅದಾದಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಪಾತ್ರೆ ತೊಳಿತಾ ಇದ್ದೀನಿ. ಮಳೆ ಬೇರೆ ಸ್ಟಾರ್ಟ್ ಆಗೋಯಿತು, ಇನ್ನೇನು ಮಾಡೋದು, ಮನೆ ಮುಂದ್ಗಡೆನೇ ಕೂತ್ಕೊಂಡು ಪಾತ್ರೆ ತೊಳಿತಾ ಇದ್ದೆ. ಮತ್ತು ಹಾಗೆ ಬಿಟ್ಟೆ ಅಂದರೆ ಇನ್ನೂ ಸ್ವಲ್ಪ ಇನ್ನೊಂದೆರಡು ತಬ್ಬು ಪಾತ್ರೆ ತುಂಬ್ಕೊಳುತ್ತೆ. ಮನೇಲಿ ಮಕ್ಕಳಿರೋದ್ರಿಂದ ಟೀ ಏನಾದ್ರು ನೀರು ಕುಡಿದ್ರು ಅಥವಾ ಒಂಚೂರು ಟೀ ಗೀ ಏನಾದ್ರು ಕುಡಿದ್ರೂ ಎಲ್ಲ ತೊಗೊಂಡೋಗಿ ಮತ್ತೆ ತಬ್ಬೊಳಗಡೆ ಹಾಕಿ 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 ಇಟ್ಬಿಡ್ತಾರೆ. ಅದು ಒಂದು ತಬ್ಬು ಆಲ್ರೆಡಿ ತುಂಬಿದೆ, ಹಾಗೆ ಬಿಟ್ಟೆ ಅಂದರೆ ಇನ್ನೊಂದು ತಬ್ಬು ತುಂಬುತ್ತೆ. ಅದಕ್ಕೋಸ್ಕರ ಮಳೆ ಬಂದರೂ ಪರವಾಗಿಲ್ಲ, ಸೈಡಲ್ಲಿ ಕೂತ್ಕೊಂಡೆ ಪಾತ್ರೆ ಎಲ್ಲ ತೊಳೆದು ಬಿಡ್ತೀನಿ ಅಂದ್ಬಿಟ್ಟು ಇಲ್ಲಿ ಕೂತ್ಕೊಂಡು ಪಾತ್ರೆ ತೊಳಿತಾ ಇದ್ದೀನಿ. ಇದು ಏನಂದರೆ ಅರ್ಧ ಪಾತ್ರೆ ಆಯಿತು ನಾನು ತೊಳೆದಿರೋದು, ಆಮೇಲೆ ಬಂದು ವೀಡಿಯೋ ಮಾಡ್ತಾ ಇರೋದು. ಇಷ್ಟೇ ಪಾತ್ರೆಗೆ ಇಷ್ಟೊಂದು ಹೇಳ್ತೀರಾ ಅಂತ ಹೇಳಬೇಡಿ.
ಆಲ್ರೆಡಿ ಅರ್ಧ ಆಗಿದೆ ಇದು. ಇನ್ನೇನು ಅರ್ಧ ಇದ್ದಾಗ ನಮ್ಮ ಮನೆಯವ್ರು ಬಂದು ವೀಡಿಯೋ ಮಾಡಿ ಮಾಡ್ತಾಯಿದ್ದಾರೆ ಅಷ್ಟೇ. ಒಂದೊಂದು ಸಲ ವೀಡಿಯೋ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ, ಒಂದೊಂದು ಸಲ ಹೆಲ್ಪ್ ಮಾಡಲ್ಲ ಯಾರೂ. ಆವಾಗ ತುಂಬ ಕೋಪ ಬರುತ್ತೆ ನನಗೆ, ಒಂದು ಸ್ವಲ್ಪ ಹೆಲ್ಪ್ ಮಾಡಲ್ವಲ್ಲಪ್ಪ ಯಾರು ಅಂತಂದೇಳಿ. ಯಾಕಂದರೆ ಹೊರಗಡೆ ಈಗ ಟ್ರೈಪೋಡ್ ತಂದು ಇಟ್ಕೊಂಡ್ರೂ ಕೂಡ ಇಲ್ಲಿ ನೀಟಾಗಿ ಬರಲ್ಲ, ಅದಕ್ಕೋಸ್ಕರ. ಮತ್ತು ಟ್ರೈಪೋಡ್ ತಂದು ಇಟ್ಕೊಂಡ್ರೂ ಇಲ್ಲಿ ನಮ್ಮ ಏರಿಯಾ ಏನಂದರೆ ಚಿಕ್ಕ ಚಿಕ್ಕ ಮನೆಗಳಿರೋದು, ಅವ್ರಿಗೆ ಅಷ್ಟೊಂದೇನು ಗೊತ್ತಿಲ್ಲ. ಇವಾಗ ನಾನು ಆ ಥರ ಸ್ಟ್ಯಾಂಡೆಲ್ಲ ಇಟ್ಕೊಂಡೆ ಅಂದರೆ ಇದೇನು ಇವ್ರು ಮುಸ್ರೆ ತೊಳೆಯೋದನ್ನು ವೀಡಿಯೋ ಮಾಡ್ತಾ ಇದ್ದಾರಲ್ಲ, ಇದು ಏಕೆ ಏನಕ್ಕೆ ಮಾಡಕತ್ತಾರೆ, ಏನು ಮಾಡಕತ್ತಾರೆ ಇವರು ಅನ್ನೋ ಥರ ಅನ್ಸುತ್ತೆ ಅವ್ರಿಗೆ. ಹಾಗಾಗಿ ಯಾರಾದರೂ ಫೋನು ಅಲ್ಲಿ ಹಿಂಗೆ ಹಿಡ್ಕೊಂಡು ಏನೋ ವೀಡಿಯೋ ಮಾಡ್ತಾಯಿದ್ರೆ ಏನೋ ಮಾಡ್ತಿದ್ದಾರೆ ಬಿಡು ಅಂದ್ಕೊಂಡು ಸುಮ್ಮನೆ ಆಗ್ತಾರೆ. ನಾನು ಅದನ್ನು ಬಿಟ್ಟು ಸ್ಟ್ಯಾಂಡೆಲ್ಲ ಇಟ್ಕೊಂಡ್ಬಿಟ್ಟೆ ಅಂದರೆ ಮುಗ್ದೇ ಹೋಯಿತು. ಬೆಳಗಿನ ಜಾವ ಯಾವಾಗಲಾದ್ರೂ ಒಂದು ಸಲ ಯಾರಾದರೂ ಇಲ್ಲ ಅಂದ ಪಕ್ಷದಲ್ಲಿ ಮಾತ್ರ ನಾನು ಸ್ವಲ್ಪ ಟ್ರೈಪೋಡ್ನ ಹೊರಗಡೆ ಇಟ್ಕೊಂಡು ವೀಡಿಯೋ ಶೂಟ್ ಮಾಡ್ಕೊತೀನಿ. ಇಲ್ಲ ಅಂತಂದರೆ ಟ್ರೈಪೋಡ್ನ ಹೊರಗಡೆ ತರೋದಿಲ್ಲ ನಾನು, ಏನಾರು ಅಂದ್ಕೊತಾರೆ ಅನ್ನೋ ಕಾರಣಕ್ಕೆ ಏನೂ ತರೋದಿಲ್ಲ. ಅದು ಬಿಟ್ಟರೆ ಮತ್ತೇನೂ ಇಲ್ಲ. ಎಲ್ಲದನ್ನು ಕೂಡ ನೋಡ್ಕೋಬೇಕಲ್ವ. ಸೊ ನಮಗೆ ಗೊತ್ತು ನಾವೇನು ಮಾಡ್ತಾಯಿದ್ದೀವಿ ಅಂತ, ಬಟ್ ನೋಡೋರಿಗೆ ಅದು ಗೊತ್ತಿರಲ್ಲ, ಏನೋ ಮಾಡ್ತಿದ್ದಾರೆ ಇವರು ಅನ್ನೋ ಥರ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಭಯ ಪಡ್ತೀನಿ ನಾನು. ಕೆಲವೊಂದು ಸಲ ಹೊರಗಡೆ ಹೋದಾಗಲೂ ಕೂಡ ವೀಡಿಯೋ ಶೂಟ್ ಮಾಡೋದಕ್ಕೆ ಒಂಥರ ಅನಿಸುತ್ತೆ. ಯಾಕಂದರೆ ನಾವು ವೀಡಿಯೋ ಶೂಟ್ ಮಾಡಬೇಕಾದ್ರೆ ಎಲ್ಲ ಸುಮ್ಮನೆ ಮುಖ ಮುಖ ಎಲ್ಲ ನೋಡ್ತಾ ಇರ್ತಾರೆ, ಆವಾಗ ಇದೇನಪ್ಪ ಅನ್ನೋ ಥರ ಅನಿಸುತ್ತೆ ಅವ್ರಿಗೆ, ಅದಕ್ಕೋಸ್ಕರ ಅಷ್ಟೇ. ಮತ್ತು ಇವತ್ತು ಒಂದು ಟಿಪ್ ಶೇರ್ ಮಾಡ್ತಾಯಿದ್ದೀನಿ. ಏನು ಗೊತ್ತಾ, ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದಕ್ಕೆ ಅಂದರೆ ನಮಗೆ ಹೇರ್ ಫಾಲ್ ಜಾಸ್ತಿ ಆಗ್ತಾ ಇರುತ್ತೆ ನೋಡಿ, ಆವಾಗ ಇದು ಇದನ್ನು ನೀವು ಫಾಲೋ ಮಾಡಿ. ಮತ್ತು ಹೇರ್ ಫಾಲ್ ಆಗ್ತಾಯಿದೆ ಅಂತ ಅನ್ನಲ್ಲ, ಹೇರ್ ಗ್ರೋತ್ ಆಗಬೇಕಂದ್ರೂ ಕೂಡ ಇದನ್ನು ಟ್ರೈ ಮಾಡಿ. ಏನಂದರೆ ಆ ಮೆಡಿಸನ್ ಈ ಮೆಡಿಸನ್ ತೊಗೊಳೋ ಬದಲು ಮನೇಲಿರುವಂಥ ಕರಿಬೇವಿನ ಸೊಪ್ಪನ್ನ ತೊಗೊಂಡು ನೀಟಾಗಿ ಅದನ್ನು ಒಂದು ಸಲ ವಾಶ್ ಮಾಡ್ಕೊಂಬಿಡಿ ಆಯಿತಾ. ವಾಶ್ ಮಾಡಿಕೊಂಡು ಇದು ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪನ್ನ ತೊಗೊಂಡಿರೋದು, ನೀಟಾಗಿ ತೊಳ್ಕೊಬೇಕು. ಮತ್ತು ಒಣಗಿರೋಂಥ ಕರಿಬೇವಿನ ಸೊಪ್ಪನ್ನ ಉಪಯೋಗಿಸ್ಬೇಡ್ರಿ, ಹಸಿರೋ ಕರಿಬೇವಿನ ಸೊಪ್ಪನ್ನೇ ಉಪಯೋಗಿಸ್ರಿ. ಮತ್ತು ಊಟದ ಊಟದ ಟೈಮಲ್ಲಿ ಆ ಕರಿಬೇವಿನ ಸೊಪ್ಪೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ಎತ್ತಿಡೋದಕ್ಕೆ ಹೋಗ್ಬೇಡ್ರಿ. ಕರಿಬೇವಿನ ಸೊಪ್ಪನ್ನ ತಿನ್ನಿ, ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ, ಕಣ್ಣಿಗೂ ಕೂಡ ತುಂಬಾ ಒಳ್ಳೆಯದು. ಮತ್ತು ಇದು ಕರಿಬೇವಿನ ಸೊಪ್ಪನ್ನ ನೀಟಾಗಿ ಈ ಥರ ಬಿಡಿಸ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು ಪಾತ್ರೆ ಒಳಗಡೆ ಆಯಿತಾ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಎಷ್ಟಂದರೆ ನಾವು ಹಾಕಿರುವಂಥ ನೀರು ಅರ್ಧ ಆಗಬೇಕು, ಅಲ್ಲಿವರೆಗೂ ಕೂಡ ಕುದಿಸ್ಕೋಬೇಕು. ಇದನ್ನು ನೀವು ವಾರದಲ್ಲಿ ಒಂದು ಸಲನಾದರೂ ಉಪಯೋಗಿಸಿ, ತುಂಬಾ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಹೇರ್ ಫಾಲ್ ಆಗ್ತಾಯಿದ್ರೂ ಕೂಡ ಕಂಟ್ರೋಲ್ ಆಗುತ್ತೆ. ಹೇರ್ ಫಾಲ್ ತುಂಬ ಆಗ್ತಾಯಿದೆ ಅಂದರೆ ಡೈಲಿ ಒನ್ ಟೈಮ್ ಕುಡೀರಿ ಆಯಿತಾ. ತುಂಬ ಚೆನ್ನಾಗಿ ನಿಮಗೆ ಹೇರ್ ಫಾಲ್ ಅನ್ನೋದು ಕಂಟ್ರೋಲ್ ಆಗುತ್ತೆ. ತುಂಬಾ ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಮನೆಯಲ್ಲಿ ನೀವು ಯಾವ ಟೈಮಲ್ಲಿ ಬೇಕಾದ್ರೂ ಕುಡಿಬೋದು, ಈ ಟೈಮಲ್ಲಿ ಆ ಟೈಮಲ್ಲಿ ಅಂತಂದೇನಿಲ್ಲ, ಯಾವ ಟೈಮಲ್ಲಿ ಬೇಕಾದರೂ ಕುಡಿಬೋದು. ಆಮೇಲೆ ಹೇರ್ ಫಾಲ್ ಎಲ್ಲ ಕಂಟ್ರೋಲ್ ಆಗಿದೆ ಅಂದ ಪಕ್ಷದಲ್ಲಿ ವಾರದಲ್ಲಿ ಎರಡು ಸಲ ಇದನ್ನ ಕುಡಿತಾ ಬನ್ನಿ. ಇಲ್ಲ ನಿಮ್ಗೆ ಅದು ಆಗಲ್ಲ ಅಂದರೆ ವಾರದಲ್ಲಿ ಒಂದು ಸಲನಾದರೂ ಕುಡಿತಾ ಬನ್ನಿ. ತುಂಬಾ ಚೆನ್ನಾಗಿ ನಿಮಗೆ ಹೇರ್ ಗ್ರೋತ್ ಆಗುತ್ತೆ, ಕಪ್ಪುಗೆ ಕೂದಲು ಚೆನ್ನಾಗಿ ಬರುತ್ತೆ. ಮಕ್ಕಳು ಇದ್ದಾರೆ ಅಂದರೆ ಮಕ್ಕಳಿಗೂ ಕೂಡ ನೀವು ಸ್ವಲ್ಪ ಸ್ವಲ್ಪನೇ ರೂಢಿ ಮಾಡ್ತಾ ಬಂದ್ರಿ ಅಂದರೆ ಅವರು ಕೂಡ ಅದನ್ನು ಆಮೇಲೆ ಫುಲ್ಲಾಗಿ ಕುಡಿತಾ ಹೋಗ್ತಾರೆ. ಆಮೇಲೆ ಅವ್ರ ಹೇರ್ ಕೂಡ ಚೆನ್ನಾಗಿ ಬೆಳೀತಾ ಹೋಗುತ್ತೆ. ನಾವು ಸುಮ್ಮನೆ ಹೇರ್ಗೋಸ್ಕರ ಆ ಮೆಡಿಸನ್ ಅಂತೆ, ಅದು ಅಂತೆ, ಇದು ಅಂತೆ ಅಂತ ಹೇಳಿ ಸುಮ್ಮನೆ ಖರ್ಚು ಮಾಡೋ ಬದಲು ಮನೇಲಿರುವಂಥದ್ದನ್ನು ನಾವು ಉಪಯೋಗಿಸೋದ್ರಿಂದ ಅದರಿಂದ ಸೈಡ್ ಎಫೆಕ್ಟು ಆಗಲ್ಲ, ಮತ್ತು ಹೇರ್ ಗ್ರೋತ್ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಹೇರ್ ಗ್ರೋತ್ ಬೇಕಂತಂದೇಳಿ ಏನೇನೋ ಟ್ರೈ ಮಾಡ್ತಾ ಇರ್ತೀವಿ, ಅದನ್ನೇನು ಮಾಡೋದಕ್ಕೆ ಹೋಗ್ಬೇಡಿ. ಜಸ್ಟ್ ಇದನ್ನು ಮಾತ್ರ ಟ್ರೈ ಮಾಡಿ, ನಿಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನೋದು ಸಿಕ್ಕೇ ಸಿಗುತ್ತೆ. ನಿಧಾನಕ್ಕೆ ಸಿಕ್ಕರೂ ಕೂಡ ಬೆಸ್ಟಾಗಿ ಸಿಗುತ್ತೆ, ಓಕೆನಾ? ಹೋಮ್ ರೆಮಿಡೀಸ್ ಎಲ್ಲ ನಿಧಾನಕ್ಕೆ ಎಫೆಕ್ಟ್ ಕೊಡೋದು, ಯಾವುದು ಕೂಡ ಬೇಗ ಕೊಡಲ್ಲ ನಮಗೆ. ಸೊ ಬೇಗ ಕೊಡ್ತಾ ಇದೆ ಅಂದರೆ ಅದರಲ್ಲಿ ಏನಾದ್ರು ಕೆಮಿಕಲ್ ಇದೆ ಅಂತ ಅರ್ಥ. ಸೊ ನಿಮಗೆ ನಿಧಾನಕ್ಕೆ ಬೆನಿಫಿಟ್ಟು ಮತ್ತು ನಿಧಾನಕ್ಕೆ ಅದರಿಂದ ನಿಮ್ಗೆ ಏನಾದ್ರು ಒಂದು ಸಿಗ್ತಾ ಇದೆ ಅಂದರೆ ಅದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ ಅನ್ನೋದರ್ಥ, ಓಕೆನಾ? ಇದನ್ನು ಟ್ರೈ ಮಾಡಿ, ಟ್ರೈ ಮಾಡಿದ್ಮೇಲೆ ನಿಮ್ಗೆ ಏನು ರಿಸಲ್ಟ್ ಸಿಕ್ತು ಅಂತ ಹೇಳಿ ಕಾಮೆಂಟ್ ಮಾಡಿ. ಮತ್ತು ಒಂದು ಸಲ ಕುಡಿದ್ಬಿಟ್ಟು ನಮಗೇನೂ ರಿಸಲ್ಟ್ ಸಿಕ್ಕಿಲ್ಲ ಅಂತಂದೇಳಿ ಕಾಮೆಂಟ್ ಮಾಡಬೇಡಿ. ಯಾಕೆಂದರೆ ಇದನ್ನು ಅಟ್ಲೀಸ್ಟ್ ಅಂದರೂ ಕೂಡ ಒಂದು ಮೂರು ತಿಂಗಳವರೆಗೂ ನೀವು ಯೂಸ್ ಮಾಡಿ, ಆಯಿತಾ? ನಿಮಗೆ ರೀಗ್ರೋತ್ ಕೂಡ ಆಗುತ್ತೆ. ಎಲ್ಲಿ ಹೇರ್ ಫಾಲ್ ಆಗಿದೆಯೋ ಸೊ ಆ ಪ್ಲೇಸಲ್ಲಿ ರೀಗ್ರೋತ್ ಕೂಡ ಆಗುತ್ತೆ. So thank you for watching, bye.